Hi friends, welcome back to Shivanjana tips Kannada YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿನ ಟಾಪಿಕ್ ಬಂದು ಗರ್ಭಿಣಿ ಆದಾಗ ಸುಸ್ತು, ಊಟ ಸೇರದೇ ಇರೋದು, ನೀರು ಕುಡಿಯೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ಯಾಕೆ ಈ ಥರ ಆಗುತ್ತೆ, ಹಾಗೆ ಏನು ಮಾಡಬೇಕು ಇದಕ್ಕೆ ಅಂತ ನನ್ನ ಒಂದು ಸಬ್ಸ್ಕ್ರೈಬರ್ ಬಂದು ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ದಾರೆ. ಸೊ ಅವ್ರಿಗಾಗಿ ಈ ವಿಡಿಯೋ. ಸೊ ಮೊದಲನೇದಾಗಿ ಗರ್ಭಿಣಿ ಆದಾಗ ಮೊದಲ ಮೂರು ತಿಂಗಳಲ್ಲಿ ಇದು ಬಂದು ಸಾಮಾನ್ಯ ಲಕ್ಷಣಗಳು, ಓಕೆನಾ? ವಾಂತಿ ಆಗಿರ್ಬೋದು, ಸುಸ್ತು, ಊಟ ನೀರು ಏನು ಸೇರದೇ ಇರೋದು, ಇದೆಲ್ಲ ಬಂದು ಒಂದು ಸಾಮಾನ್ಯ ಲಕ್ಷಣಗಳು. ನಿಮ್ಮ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅನ್ನೋದಕ್ಕೆ ಇದೆಲ್ಲ ಒಂದು ಲಕ್ಷಣಗಳಾಗಿರುತ್ತೆ. ಸೊ ಇದಕ್ಕೆ ರೀಸನ್ ಏನು, ಯಾಕೆ ಈ ಥರ ಆಗುತ್ತೆ ಅಂತ ಕೇಳೋದಾದರೆ,
ಮೊದಲನೇದಾಗಿ ಬಂದು ಹಾರ್ಮೋನಲ್ ಚೇಂಜಸ್ಸಿಂದ ನಿಮಗೆ ಈ ಥರ ಆಗೋಕ್ಕೆ ಕಾರಣ ಆಗಿರುತ್ತೆ. ಹಾರ್ಮೋನಲ್ ಚೇಂಜಸ್ ಅಂತ ಹೇಳಿದ್ರೆ ನಿಮ್ಮ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ ತಕ್ಷಣವೇ ನಿಮ್ಮ ದೇಹದಲ್ಲಿ ಹೆಚ್ ಸಿ ಜಿ ಹಾಗೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ಗಳು ತುಂಬಾ ರಿಲೀಸ್ ಆಗುತ್ತೆ, ಓಕೆನಾ? ಅದರಿಂದ ನಿಮಗೆ ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ವಾಮಿಟ್ ಬರೋ ಥರ ಆಗೋದು, ಹಾಗೆಯೇ ಸುಸ್ತಾಗೋದು, ಊಟ ಸೇರದೇ ಇರೋದು, ಇದೆಲ್ಲ ಕಾರಣಗಳು ಹಾರ್ಮೋನಲ್ ಚೇಂಜಸ್ಸಿಂದನೂ ಆಗುತ್ತೆ, ಓಕೆನಾ? ಸೊ ವಾಮಿಟ್ ಆಗ್ತಿದೆ ಅಂತ ಹೇಳೋದಾದರೆ ಆಬ್ವಿಯಸ್ಲಿ ದೇಹದಲ್ಲಿ ನೀರಿನ ಅಂಶ ಕಮ್ಮಿಯಾಗಿ ಡಿಹೈಡ್ರೇಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಅದರಿಂದ ಕೂಡ ಸುಸ್ತಾಗುತ್ತೆ. ಡಿಹೈಡ್ರೇಟ್ ಅಂದರೆ ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆದರೂ ಕೂಡ ನಿಮಗೆ ಸುಸ್ತಾಗುತ್ತೆ. ಹಾಗೆಯೇ ಅದ್ರ ಜೊತೆಗೆ ಬ್ಲಡ್ ಪ್ರೆಷರ್ ಬಂದು ಇನ್ಕ್ರೀಸ್ ಆಗುತ್ತೆ, ಡಿಕ್ರೀಸ್ ಆಗುತ್ತೆ. ಈ ಟೈಮಲ್ಲಿ ಬಂದು ತುಂಬ ಜಾಸ್ತಿ ಆದರೂ ನಿಮಗೆ ಸುಸ್ತಾಗುತ್ತೆ, ತುಂಬ ಕಮ್ಮಿ ಆದರೂ ನಿಮಗೆ ಸುಸ್ತು ಕಾಣಿಸ್ಕೊಳ್ಳುತ್ತೆ.
ಊಟ ಮಾಡಿದ್ದು ಡೈಜೆಸ್ಟ್ ಆಗೋಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ, ಅದರಿಂದ ಕೂಡ ನಿಮಗೆ ಸುಸ್ತಾಗೋ ಚಾನ್ಸಸ್ ಇರುತ್ತೆ. ಹಾಗೆ ನಿಮ್ಮ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಹಾರ್ಮೋನ್ ಚೇಂಜಸ್ಸಿಂದ ವಾಮಿಟ್ ಆಗುತ್ತೆ. ಅದ್ರ ಜೊತೆಗೆ ಕೆಲವೊಬ್ಬರಿಗೆ ಬಂದು ಮಾರ್ನಿಂಗ್ ಬ್ರಷ್ ಮಾಡೋ ಟೈಮಲ್ಲಾಗಿರ್ಬೋದು, ಹಾಗೆ ಏನೋ ಒಂದು ನಿಮಗೆ ತುಂಬ ಇಷ್ಟ ಆ ತಿಂಡಿಗಳು ಆದ್ರೂ ಆ ಒಂದು ಸ್ಮೆಲ್ ಕಂಡ್ರೆ ಆಗದೇ ಇರುವಂಥ ರೀಸನ್ ಕೂಡ ಇರುತ್ತೆ, ಅದರಿಂದನೂ ಕೂಡ ನಿಮಗೆ ವಾಮಿಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಏನು ಮಾಡಬೇಕು, ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ವಾಮಿಟ್ ಬರ್ತಾ ಇದೆ ಅಥವಾ ವಾಮಿಟ್ ಬರೋ ಥರ ಸೆನ್ಸೇಷನ್ ಇದೆ ಅನ್ನಿಸ್ದಾಗಲೇ ನೀವು ಸ್ವಲ್ಪ ಶುಂಠಿ ಅಥವಾ ನಿಂಬೆಹಣ್ಣನ್ನು ಬಳಸೋದ್ರಿಂದ ತುಂಬಾ ಒಳ್ಳೆಯದು. ಶುಂಠಿ ಬಂದು ಶುಂಠಿ ಕಷಾಯನೋ ಅಥವಾ ಶುಂಠಿ ಕಾಫಿ, ಇಲ್ಲಾಂದರೆ ಒಂದು ಸಣ್ಣ ಪೀಸ್ ಶುಂಠಿನ ಬಾಯಲ್ಲಿ ಹಾಕ್ಕೊಂಡು ಚೀಪೋದ್ರಿಂದ ನಿಮಗೆ ರಿಲ್ಯಾಕ್ಸೇಷನ್ ಅನಿಸುತ್ತೆ. ಹಾಗೆ ನಿಂಬೆಹಣ್ಣನ್ನು ಯಾವ ಥರ ಯೂಸ್ ಮಾಡೋದು ಅನ್ನೋದಾದರೆ, ನಿಂಬೆಹಣ್ಣನ್ನು ಉಗುರು ಬೆಚ್ಚಗಿರೋ ನೀರಿಗೆ ಬೆರೆಸಿ ಅಥವಾ ಅದ್ರ ಜೊತೆಗೆ ಸ್ವಲ್ಪ ಜೇನುತುಪ್ಪನ ಕೂಡ ಆ್ಯಡ್ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ, ಓಕೆನಾ? ಸೆಕೆಂಡ್ ಒನ್ ಬಂದು ದೇಹದಲ್ಲಿ ನೀರಿನ ಅಂಶ ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು ನೀವು ಸುಮ್ಮನೆ ಇದ್ದರೆ ಆಗೋದಿಲ್ಲ, ಅದರಿಂದನೂ ಕೂಡ ಸುಸ್ತಾಗುತ್ತೆ. ಸೊ ಅದಕ್ಕಾಗಿ ನೀವು ಎಳ್ನೀರು ತೊಗೊಳ್ಳಿ, ಹಣ್ಣುಗಳ ಜ್ಯೂಸ್ಗಳನ್ನ ತೊಗೊಳ್ಳಿ, ಮನೆಯಲ್ಲೇ ರೆಡಿ ಮಾಡಿರುವಂಥ ಓ ಆರ್ ಎಸ್ನ ತೊಗೊಳ್ಳಿ. ಅಂದರೆ ಪ್ಯಾಕೆಟ್ ಜ್ಯೂಸ್ಗಳು ಬೇಡ, ಪ್ಯಾಕ್ ಜ್ಯೂಸ್ಗಳು ಬೇಡ, ಅದನ್ನು ಯೂಸ್ ಮಾಡಬೇಡಿ.
ಹಣ್ಣುಗಳ ಜ್ಯೂಸ್, ಫ್ರೆಶ್ ಹಣ್ಣುಗಳ ಜ್ಯೂಸನ್ನ ತೊಗೊಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದು. ಹಾಗೆ ಬ್ಲಡ್ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ, ಮಗು ಕೂಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಓಕೆನಾ? ಊಟ ಸೇರ್ತಿಲ್ಲ, ಏನು ಮಾಡೋದು, ಊಟ ಸೇರ್ತಿಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಊಟ ಸೇರ್ತಿಲ್ಲ ಅಂದರೆ
ನೀವು ನಾರ್ಮಲ್ ಡೇಸಲ್ಲಿ ಮೂರು ಸತಿ ಊಟ ಮಾಡ್ತೀರಾ, ಮಿನಿಮಮ್ ಅಂದರೆ ನಾಲ್ಕು ಸತಿ ಊಟ ಮಾಡ್ತೀರಾ ಅಲ್ವಾ? ಆದರೆ ಈ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ನಿಮಗೆ ಊಟ ಸರಿಯಾಗಿ ಸೇರ್ತಾ ಇಲ್ಲ ಅನ್ನೋದಾದರೆ ನೀವು ಐದರಿಂದ ಆರು ಬಾರಿ ಸ್ವಲ್ಪ ಸ್ವಲ್ಪನೇ ಊಟನ ತಗೊಳ್ಳೋಕೆ ಟ್ರೈ ಮಾಡಬೇಕು, ಓಕೆನಾ? ಅದ್ರ ಜೊತೆಗೆ ನಿಮ್ಮ ಒಂದು ಊಟದಲ್ಲಿ ಪ್ರೋಟೀನ್, ಫೈಬರ್, ವಿಟಮಿನ್ಸ್ ಎಲ್ಲನೂ ಆ್ಯಡ್ ಮಾಡ್ಕೋಬೇಕು. ಆವಾಗ ನಿಮಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಒಂದು ಬೇಬಿಗೆ ಡೆವಲಪ್ಮೆಂಟ್ಗೂ ಹೆಲ್ಪ್ ಆಗುತ್ತೆ, ಓಕೆನಾ?
ನಿಮ್ಮ ಒಂದು ಸುಸ್ತು ಎಲ್ಲ ಕಮ್ಮಿ ಆಗಬೇಕು ಅನ್ನೋದಾದರೆ ನೀವು ಪೌಷ್ಟಿಕ ಆಹಾರಗಳನ್ನ ತಗೋಬೇಕಾಗತ್ತೆ. ಅಂದರೆ ಚೆನ್ನಾಗಿ ಹಸಿರಾಗಿರೋ ಸೊಪ್ಪಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಹಣ್ಣುಗಳು, ಹಾಗೆ ನಿಮ್ಮ ಬೇಬಿಗೆ ಡೆವಲಪ್ಮೆಂಟ್ಗೆ ಯಾವುದೆಲ್ಲ ಹಣ್ಣುಗಳು, ಸೊಪ್ಪು, ತರಕಾರಿ ಬೇಕು ಅನ್ನೋದನ್ನು ತಿಳ್ಕೊಂಡು ಅದ್ರ ಅದನ್ನು ಕಾನ್ಸಂಟ್ರೇಟ್ ಮಾಡಿ ತಗೊಳ್ಳೋದ್ರಿಂದ ನಿಮಗೂ ಒಳ್ಳೆಯದು, ಹಾಗೆ ಬೇಬಿನೂ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ. ಅದ್ರ ಜೊತೆಗೆ ಫಸ್ಟ್ ಟ್ರೈಮಿಸ್ಟರ್ ಅಂದರೆ ನಿಮ್ಮ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ತ್ರೀ ಮಂತ್ಸ್ ಕಂಪ್ಲೀಟ್ ಆಗೋವರೆಗೂ ನೀವು ರೆಸ್ಟ್ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಎಲ್ಲ ಕೆಲಸಗಳನ್ನು ಬಿಟ್ಟು ರೆಸ್ಟ್ ಮಾಡಿ ಅಂತ ನಾನು ಹೇಳೋದಿಲ್ಲ. ನಿಮಗೆ ವಾಮಿಟಿಂಗ್ ಸೆನ್ಸೇಷನ್ ಅನ್ನಿಸ್ತಾ ಇದೆ ಅಥವಾ ಸುಸ್ತು ಅನ್ನಿಸ್ತಾ ಇದೆ ಅನ್ನಿಸ್ದಾಗ ನೀವು ಸ್ವಲ್ಪ ರೆಸ್ಟ್ ಮಾಡಿ, one half an hour one hour rest ಮಾಡಿ ಮತ್ತೆ ನಿಮ್ಮ ಕೆಲಸಗಳನ್ನ ಕಂಟಿನ್ಯೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಸೊ ನೈಟ್ ಟೈಮ್ ಬಂದು ಸೆವೆನ್ ಟು ಏಯ್ಟ್ ಅವರ್ಸ್ ಅಥವಾ ಟೆನ್ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿ, ಫ್ರೆಶ್ ಆಗಿರುತ್ತೆ ದೇಹ, ಮನಸ್ಸು ಎಲ್ಲ ಕೂಡ ಫ್ರೆಶ್ ಆಗಿರುತ್ತೆ. ಅದ್ರ ಜೊತೆಗೆ ಊಟ ಚೆನ್ನಾಗಿ ಮಾಡಿ, ಪೌಷ್ಟಿಕ ಆಹಾರಗಳನ್ನ ತಗೊಳ್ಳಿ, ಬೇಬಿ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳು ಅಥವಾ ಡೌಟ್ಸ್ಗಳು ಏನೇ ಇದ್ದರೂ ತಿಳಿಸಿ, ನಾನು ಅದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಸೊ ಇಷ್ಟೆಲ್ಲ ಮಾಡಿನೂ, ಹೋಮ್ ರೆಮಿಡೀಸ್ ಮಾಡಿನೂ ನಿಮ್ಗೆ ಯಾವುದೇ ರೀತಿ ವಾಮಿಟ್ ಆಗಲಿ ಸುಸ್ತಾಗಲಿ ಕಮ್ಮಿ ಆಗಿಲ್ಲ ಅಂತ ಆದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ನೀವು ಗೈನಕಾಲಜಿಸ್ಟ್ ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಓಕೆನಾ? Thank you for watching.